Hi friends, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಇವತ್ತಿನ ವ್ಲಾಗ್ ಒಳಗೆ ಹೋಮ್ ಟೂರ್ ಮಾಡ್ಬೇಕಂತ ಅನ್ಕೊಂಡೀನಿ. ಭಾಳ ದಿವಸದಿಂದ ಅನ್ಕೊಳಕತ್ತಿದ್ನಿ ಮಾಡ್ಬೇಕಂತೇಳಿ, ಆದ್ರೆ ನನಗಾಗೇ ಇರಲಿಲ್ಲ. ಇವತ್ತಿನ ವಿಡಿಯೋದೊಳಗೆ ಹೋಮ್ ಟೂರ್ ಮಾಡ್ಬೇಕಂತೇಳಿ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಆಲ್ರೆಡಿ ಕಿಚನ್ ಟೂರ್ ಮಾಡಿದ್ದೀನಿ, ಪೂಜಾ ರೂಮ್ ಟೂರ್ ಮಾಡಿದ್ದೀನಿ. ಅದನ್ನ ಇನ್ನೂ ಯಾರು ನೋಡಿಲ್ಲ ಅಂದ್ರೆ ಪ್ಲೀಸ್ ಒಂದ್ಸರಿ ಹೋಗಿ ಚೆಕ್ ಮಾಡಿ ಬರ್ರಿ. ಮತ್ತು ಇವತ್ತು ಹೋಮ್ ಟೂರ್ನ ಮಾಡಾಕತ್ತೀನಿ. ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ. ನಮ್ಮದು ಒನ್ ಬಿ ಎಚ್ ಕೆ ಮನೆ, ಬಾಡಿಗೆ ಮನೆ. ನಾನು ನನಗೆ ಹೆಂಗೆ ಬೇಕಲ್ಲ ಹಂಗೆ ಮನಿನ ಜೋಡಿಸ್ಕೊಂಡೇನಿ. ಮತ್ತು ಜಾಸ್ತಿ ಸಾಮಾನೆಲ್ಲ ಇಲ್ಲ ನಮ್ಮ ಮನ್ಯಾಗ, ಕಡಿಮೆ ಅದಾವು. ಯಾಕಂತಂದ್ರೆ ನಾವು ಬಾಡಿಗೆ ಮನೆಗೆ ಇರೋದ್ರಿಂದ ಒಂದು ಮನೆಯಿಂದ ಒಂದು ಮನೆ, ಒಂದು ಮನೆಯಿಂದ ಒಂದು ಮನೆ ನಾವು ಮನಿನ ಚೇಂಜ್ ಮಾಡ್ತಾ ಇರ್ತೀವಲ್ಲ ಅವಾಗವಾಗ, ಅವಾಗ ನಮ್ಗೆ ಜಾಸ್ತಿ ಸಾಮಾನು ಇದ್ದು ಅಂದ್ರೆ ಶಿಫ್ಟಿಂಗ್ ಕಷ್ಟ ಆಗ್ತದೆ ಅಂತೇಳಿ ನಾವು ಜಾಸ್ತಿ ಸಾಮಾನೆಲ್ಲ ಏನು ತೊಗೊಂಡಿಲ್ಲ. ನಮಗೆ ಎಷ್ಟು ಬೇಕೋ, ಯಾವ್ಯಾವ್ದು ಬೇಕೋ ಅದನ್ನಷ್ಟೇ ನಾವು ಐಟಮ್ಸ್ನ ತೊಗೊಂಡೇವಿ. ಬಿಟ್ರೆ ಬೇಡವಾಗಿರೋ ಐಟಮ್ಸ್ ಎಲ್ಲ ಜಾಸ್ತಿ ನಾವು ತೊಗೊಂಡಿಲ್ಲ. ಇದು ಇದ್ದಿದ್ದು ಒನ್ ಬಿ ಎಚ್ ಕೆ ಮನೆಯೊಳಗೆ ನನಗೆ ಹೆಂಗೆ ಬೇಕಲ್ಲ ಹಂಗೆ ಜೋಡಿಸ್ಕೊಂಡೇನಿ. ವಿಡಿಯೋನ ಎಂಡ್ವರೆಗೂ ನೋಡಿರಿ, ಎಲ್ಲೂ ಸ್ಕಿಪ್ ಮಾಡಿದೆ. ವಿಡಿಯೋ ಇಷ್ಟ ಆದರೆ ಲಾಸ್ಟಿಗೆ ಒಂದು ಲೈಕ್ ಮಾಡಿರಿ ಮತ್ತು ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಬರ್ರಿ, ಇವಾಗ ನಮ್ಮ ಮನೆ ಹೆಂಗೈತೆ ಅಂಥೇಳಿ ನೋಡ್ಕೊಂಡು ಬರೋಣಂತ. ಇದು ಹೊರಗಡೆ ನೋಡ್ರಿ, ಡೈಲಿ ವಿಡಿಯೋಸಲ್ಲಿ ನೀವು ನೋಡಿರ್ತೀರಿ. ನಾನು ಬೆಳಗ್ಗಿನ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿದ್ದೀನಿ. ಇದು ಮೇನ್ ಡೋರು. ಅಲ್ಲಿ ಒಂದು ತೋರಣ ಹಾಕಿದ್ದೇನೆ ನೋಡ್ರಿ, ಅದು ನನ್ನ ಮದುವೆ ಒಳಗಿಂದ ಆ ತೋರಣ ಹಾಕಿದ್ದೀನಿ. ನಾನು ವೀಡಿಯೋಸಲ್ಲೆಲ್ಲ ತೋರಿಸಿದ್ದೀನಿ ಲಾಸ್ಟ್ ಟೈಮ್ ನಿಮಗೆ ಊರಿಂದ ತೊಗೊಂಡು ಬಂದಾಗ. ಈ ಕಡೆ ಒಂದೆರಡು ಗಿಡ ಇಟ್ಕೊಂಡೀನಿ. ಇದು ಒಂದು ಕರ್ಬೇವ್ದು ಹಚ್ಚಿದ್ದೀನಿ, ಇನ್ನೂ ಬಂದಿಲ್ಲ. ಈ ಕಡೆ ಪಲಾವ್ ಎಲೆ ಹಚ್ಚಿದ್ದೇನೆ ನೋಡ್ರಿ, ಊರಿಂದ ತೊಗೊಂಡು ಬಂದು ಹಚ್ಚಿದ್ದೇನೆ ಇದನ್ನು, ಚಂದ ಹತ್ತೈತಿ. ಈ ಕಡೆ ಒಂದು ಪ್ಯಾಸೇಜ್ ಐತಿ. ಇಲ್ಲಿ ಆ ಬಕೆಟ್ನ ಡಸ್ಟ್ಬಿನ್ಗೆ ಎಸಿಬೇಕು, ಹಾಗಾಗಿ ಅಲ್ಲಿ ಇಟ್ಟೆನ ಅದನ್ನು. ಸಾನ್ವಿದು ಒಂದು ಸೈಕಲ ಈ ಕಡೆ ಇಟ್ಟೆನೆ ನೋಡ್ರಿ. ಆಮೇಲೆ ಈ ಕಡೆ ಸೈಡು ಇಲ್ಲಿ ಕಿಟಕಿ ಒಳಗೆ ಡೈಲಿ ರಂಗೋಲಿ ಹಾಕೋದೆಲ್ಲ, ಸ್ಟೆನ್ಸಿಲ್ಸು, ರಂಗೋಲಿ, ಅರಿಶಿನ ಕುಂಕುಮ ಇಂಥದ್ದೆಲ್ಲ ನಾನು ಇಲ್ಲಿ ಇಟ್ಕೊಂಡೀನಿ ಸಣ್ಣ ಕಿಟಕಿ ಒಳಗೆ. ಈ ಕಡೆ ಬಂದ್ರೆ ಅಲ್ಲೆಲ್ಲ ಚಪ್ಪಲಿ ಧೂಳಾಗ್ತಾವಂತೇಳಿ ನಾನು ಹೊಸ ಚಪ್ಪಲಿ ಎಲ್ಲ ಆ ರೀತಿ ಕವರಲ್ಲಿ ಕಟ್ಟಿಟ್ಟೇನಿ. ನಾವು ಯಾವ್ಯಾವ ಯೂಸ್ ಮಾಡ್ತೀವಲ್ಲ ಅವನ್ನೆಲ್ಲ ಹಾಗೆ ಇಟ್ಟೇನಿ ನೋಡ್ರಿ. ಅವು ನೋಡ್ತಿರ್ಬೋದು ಎಷ್ಟು ಧೂಳಾಗಿದಾವಂತೇಳಿ. ನಾವು ಡೈಲಿ ಎಷ್ಟು ಕ್ಲೀನ್ ಮಾಡಿರೋನು ಇಲ್ಲಿ ಸಿಕ್ಕಾಪಟ್ಟೆ ಧೂಳು ಬರ್ತೈತಿ, ಹಾಗಾಗಿ ಎಲ್ಲ ಕವರಲ್ಲಿ ಕಟ್ಟಿಟ್ಟೇನಿ. ಇಲ್ಲಿ ಸಾನ್ವಿದು ಇನ್ನೊಂದು ಸೈಕಲ್ ಐತೆ ನೋಡ್ರಿ, ಅಕ್ಕಿದ ಈ ವರ್ಷದ ಬರ್ಡೇಗೆ ತೊಗೊಂಡು ಬಂದಿರೋಂಥ ಸೈಕಲ್ ಇದೆ. ಈ ಕಡೆ ಎಲ್ಲ ಕಸ ಡಬ್ಬಿ, ಬಾಗಿಲು ತೊಳೆಯೋದು ಬಕೆಟ, ನಾನು ವಾಕಿಂಗ್ ಶೂಸ ಎಲ್ಲ ಈ ರೀತಿ ಇಟ್ಕೊಂಡೀನಿ. ನಮ್ದು ಇದು ಹೊರಗಡೆ ವರಾಂಡ ಭಾಳ ದೊಡ್ಡದೈತಿ.
ಇದು ನಮ್ಮ ಓನರ್ದ್ರಿ ಇದು ಕಾರ, ನಮ್ಮದಲ್ಲ. ಆಮೇಲೆ ಇಲ್ಲಿ ಇಷ್ಟೆಲ್ಲ ಜಾಗ ಐತೆ ನೋಡ್ರಿ ಹೊರಗಡೆ, ಮಕ್ಳಿಗೆಲ್ಲ ಆಟ ಆಡೋಕೆ. ಆಮೇಲೆ ನಾವೇನಾದರೂ ಕುಂತ ಕ್ಲೀನೆಲ್ಲ ಮಾಡ್ತೀವಿ ಕಾಳು ಅದು ಅಂತಂದ್ರೆ ಆರಾಮಾಗಿ ಇಲ್ಲಿ ಕೂತ್ಕೊಂಡು ನಾವು ಕ್ಲೀನ್ ಮಾಡ್ಬೋದು. ಇವಾಗ ಬರ್ರಿ ಒಳಗಡೆ ಹೋಗೋಣಂತ. ಇದು ಮೇನ್ ಡೋರು. ಫಸ್ಟ್ ಎಂಟ್ರಿ ಆದ ತಕ್ಷಣ ಇಲ್ಲಿ ನೋಡ್ರಿ ಒಂದು ದಿವಾನ್ ಕಾಟ್ ಹಾಕಿದ್ದೇನೆ ನಾನು. ಇದೊಂದು ಚೇರು, ಎರಡು ಚೇರ್ ಇದ್ದು ಒಂದು ಚೇರ್ ಮುರಿದತಿ, ಹಾಗಾಗಿ ಒಂದು ಚೇರ್ನ ಇಲ್ಲಿ ಇಟ್ಕೊಂಡೀನಿ. ಇದು ನನಗೆ ಟೈಲರಿಂಗ್ ಅಲ್ಲಿ ಬಟ್ಟೆ ಹೊಲಿಬೇಕಾದ್ರೆ ಬೇಕಾಗ್ತತಿ, ಅದು ನನಗೆ ಹೈಟ್ ಸಾಲಲ್ಲ ಅಂಥೇಳಿ ಒಂದು ದಿಂಬಿಟ್ಕೊಂಡೀನಿ ಅದ್ರ ಮೇಲೆ. ಈ ಕಡೆ ದಿವಾನ್ ಕಾಟ್ ಹಾಕಿದ್ದೀನಿ. ಬೆಳಕು ಜಾಸ್ತಿ ಬರ್ತೈತೆ ಅಂಥೇಳಿ ಕರ್ಟನ್ ಎರಡು ನೋಡ್ರಿ ಹಾಕಿ ನಾನು ಕ್ಲೋಸ್ ಮಾಡಿದ್ದೀನಿ. ಇದು ಹಾಲು, ತುಂಬ ದೊಡ್ಡದೂ ಇಲ್ಲ ಮತ್ತು ಭಾಳ ಸಣ್ಣದೂ ಇಲ್ಲ. ನಮಗೆ ಮೂರು ಮಂದಿಗೆ ಇದು ಜಾಸ್ತಿ ಮನೆ ದೊಡ್ಡದಾಯಿತು. ಟಿ ವಿ ಒಳಗೆ ನಂದು ಬ್ಲಾಗ್ ಬರಾಕತ್ತೈತೆ ನೋಡ್ರಿ. ಈ ಕಡೆ ರೈಟ್ ಸೈಡಿಗೆ ನೋಡ್ರಿ ಒಂದು ಟೇಬಲ್ ಇಟ್ಟೇನಿ. ಇಲ್ಲಿ ಅಕ್ಕಿನ ಮೊನ್ನೆ ಕ್ಲೀನ್ ಮಾಡಿ ಇಟ್ಟಿದ್ನಿ, ಅವನ ದೋಸೆ ಪಡ್ಡುಗೆಲ್ಲ ನೆನೆ ಹಾಕಕ್ಕೆ ಬೇಕಂಥೇಳಿ ಇಲ್ಲೇ ಇಟ್ಕೊಂಡೇನಿ. ಅದಕ್ಕೆ ಡೆಬ್ಬಿ ಕುಲ ಇರಲಿಲ್ಲ ಯಾವು, ಅದಕ್ಕೆ ಇಲ್ಲೊಂದು ಬುಟ್ಟಿ ಒಳಗೆ ಇಟ್ಕೊಂಡೇನಿ, ಬೇಗ ಅವನಷ್ಟು ನೆನೆ ಹಾಕಿ ಖಾಲಿ ಮಾಡಿರತ್ತಂತೇಳಿ. ಇಲ್ಲಿ ಈರುಳ್ಳಿ ಮತ್ತು ಆಲೂಗೆಡ್ಡೆ ಇಟ್ಕೊಂಡೇನಿ ಬುಟ್ಟಿ ಒಳಗೆ ಹಾಕಿ. ಅವನ್ನ ಒಳಗಿಟ್ಟಿರ್ತೀನಿ. ನಾನು ಮೊನ್ನೆ ಕ್ಲೀನ್ ಮಾಡೋಗಿ ಇಲ್ಲೇ ತಂದಿಟ್ನಲ್ಲ, ಹಾಗಾಗಿ ಆ ಟೇಬಲ್ ಇಲ್ಲೇ ಐತಿ. ಇದು ಒಂದು ಕಿಟಕಿ ಸಣ್ಣದು. ಆಮೇಲೆ ಈ ಕಡೆ ನೋಡ್ರಿ ಇಲ್ಲಿ ವಾಷಿಂಗ್ ಮಷೀನು ಮತ್ತು ಫ್ರಿಜ್ಜೇ ಇಟ್ಕೊಂಡೇನಿ ನಾನು. ಇಲ್ಲಿ ಶೋಕೇಸು, ಶೋಕೇಸಲ್ಲೆಲ್ಲ ಐಟಮ್ಸ್ ಇಟ್ಕೊಂಡೇನಿ ನೋಡ್ರಿ, ಶೋಪೀಸ. ಇಲ್ಲಿ ನೋಡ್ರಿ ನಂದು ಸಾನ್ವಿದು ನಮ್ಮ ಮನೆಯವ್ರದ್ದು ಫೋಟೋ ಐತಿ. ಆಕಿ ಸ್ಕೂಲಿಗೆ ಕೊಡಕ್ಕೆ ಬೇಕಿತ್ತು, ಅವಾಗ ತೆಗೆಸ್ಕೊಂಡು ಬಂದಿದ್ವಲ್ಲ. ಇದೊಂದು ಫ್ರೇಮ್ ಖಾಲಿ ಇತ್ತು ನಮ್ಮ ಮನ್ಯಾಗ, ನಾನು ಹಾಕಿ ಇಟ್ಟೇನಿ. ಆಮೇಲೆ ಇದು ಸಾನ್ವಿದ ಗೊಂಬೆ ನೋಡ್ರಿ, ಈಕೆ ಹೆಸರ ಪಿಂಕಿ ಅಂತ ಇಟ್ಟಾಳ ಅಕ್ಕಿ ಹೆಸರ. ಆಮೇಲೆ ಇಲ್ಲೊಂದು ಫೋಟೋ ಐತಿ, ತೋರಿಸ್ತೇನೆ ನಿಮಗೆ. ಈ ಫೋಟೋ ನೋಡ್ರಿ, ನಂದು ನಮ್ಮ ತಂಗಿದು ಇದೆ. ನಾನು ಸೆವೆಂತ್ ಏನು ಏಳ್ತಿದ್ನಿ ಆವಾಗ ತೆಗೆಸ್ಕೊಂಬಂದಿರೋಂಥ ಫೋಟೋ ಇದೆ. ನಮ್ಮ ತಂಗಿ ಒಂದು ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ಲು ಅನ್ನಿಸ್ತದೆ ಅವಾಗ, ಅವಾಗ ತೆಗ್ದಿರೋಂಥ ಫೋಟೋ ಇದು. ನೋಡ್ರಿ ಹೆಂಗದಾಳ ಅವಾಗ, ನಾನು ನೋಡ್ರಿ ಹೆಂಗದೀನಿ. ಅದೊಂದು ಫೋಟೋನ ನಮ್ಮ ತವ್ರ ಮನೆಗಿತ್ತದ, ನಾನು ಬೇಕಂತೇಳಿ ತೊಗೊಂಡು ಬಂದೀನಿ. ನೋಡ್ರಿ ಶೋಕೇಸಲ್ಲಿ ಈ ರೀತಿ ಜೋಡಿಸ್ಕೊಂಡೇನಿ. ಶೋಕೇಸ್ ಭಾಳ ದೊಡ್ಡದೈತೆ ನಮ್ದು, ಆರಾಮಾಗಿ ನಾವು ಎಷ್ಟೊಂದು ಐಟಮ್ಸ್ ಬೇಕಾದರೂ ಇಟ್ಕೋಬೋದು. ಇಲ್ಲಿ ಸಾನ್ವಿಗೆ ಸ್ಕೂಲಲ್ಲಿ ಕೊಟ್ಟಿರೋವಂಥ ಮೆಡಲ್ಸ್ ಎಲ್ಲ ಇಲ್ಲಿ ಹಾಕಿದ್ದೀನಿ.
ಇದು ಇಷ್ಟ ಹಾಲ್ ನೋಡ್ರಿ ನಮ್ದು. ಅಲ್ಲಿ ಕೀ ಹೋಲ್ಡ್ರ್ ಹಾಕಿದ್ದೀನಿ ಒಂದು, ಆಮೇಲೆ ಅಲ್ಲೊಂದು ಕ್ಲಾಕ್ ಹಾಕಿದ್ದೀನಿ. ಇದೊಂದು ದಿವಾನ್ ಕಾಟು. ಆಮೇಲೆ ಈ ಕಡೆ ನೋಡ್ರಿ ನಂದು ಬಟ್ಟೆ ಹೊಲಿಯೋ ಮಿಷಿನ್ ಇಟ್ಕೊಂಡೀನಿ, ಯಾಕಂದರೆ ಇಲ್ಲಿ ಗಾಳಿ ಬೆಳಕು ಎಲ್ಲ ಚಲೋ ಬರ್ತೈತೆ ಅಂತೇಳಿ ಇಲ್ಲಿ ಮಿಷಿನ್ನ ಇಟ್ಕೊಂಡೀನಿ. ಅಲ್ಲೇ ಪಾಯಿಂಟನ್ನು ಐತಲ್ಲ, ಅದಕ್ಕಾಗಿ ನಾನು ಈ ಡೋರ್ ಓಪನ್ ಮಾಡಿ ಆರಾಮಾಗಿ ಇಲ್ಲಿ ಕೂತು ಹೊಲಿಬೋದು ಅಂತೇಳಿ ಈ ಮಿಷಿನ್ನ ಇಲ್ಲಿ ಇಟ್ಕೊಂಡೀನಿ. ಮುಂಚೆ ಇದು ಒಳಗಿತ್ತು, ಇವಾಗ ತಂದು ಇಲ್ಲಿ ಇಟ್ಕೊಂಡೀನಿ. ಇಲ್ಲೊಂದು ಟಿ ವಿ ಹಾಕಿದ್ದೇವೆ ನೋಡ್ರಿ. ಆ ಸ್ಟಿಕ್ಕರ್ಸ್ ಎಲ್ಲ ನಾನು ಮೀಶೋಯಿಂದ ತರಿಸಿ ಸ್ಟಿಕ್ ಮಾಡಿದ್ದೀನಿ. ಹಾಲಿಂದ ಈ ಕಡೆ ಲೆಫ್ಟ್ ಸೈಡಿಗೆ ಹೋದ್ರೆ ಇಲ್ಲಿ ಒಂದು ಪ್ಯಾಸೇಜ್ ಐತೆ ನೋಡ್ರಿ. ಇಲ್ಲಿ ವಾಷಿಂಗ್ ಮಿಷಿನ್ಗೆಲ್ಲ ಹಾಕಬೇಕಾದ್ರೆ ನಾನು ಅಲ್ಲಿಟ್ಟೆಲ್ಲ ವಾಷಿಂಗ್ ಮಿಷಿನ್ ಅದನ್ನು ತಂದು ಇಲ್ಲಿ ಇಟ್ಟಿರ್ತೇನೆ. ಇಲ್ಲೇನ ನಾನು ಕನೆಕ್ಷನ್ ಕೊಟ್ಟಿರ್ತೇನೆ. ಇದನ್ನು ನಾನು ತೋರಿಸಿರ್ತೇನೆ ಸುಮಾರಷ್ಟು ವಿಡಿಯೋದಲ್ಲಿ ನೋಡಿರಿ. ಇದೊಂದು ಸಣ್ಣ ಪ್ಯಾಸೇಜ್ ಐತಿ. ಇಲ್ಲೇ ವಾಷಿಂಗ್ ಮಿಷಿನ್ಗೆ ಬೇಕಾಗಿರುವಂಥ ಐಟಮ್ಸ್ ಎಲ್ಲ ಇಲ್ಲಿ ಇಟ್ಕೊಂಡೀನಿ. ಸೋಪ್ ಪೌಡ್ರು ಮತ್ತು ಕಂಫರ್ಟ್ ಎಲ್ಲ. ಈ ಪೈಪು ಇಲ್ಲೇ ಇರ್ತೈತಿ. ನಾವು ವಾಷಿಂಗ್ ಮಿಷಿನ್ ಬೇಕಾದ್ರೆ ಕನೆಕ್ಟ್ ಮಾಡ್ಕೋತೀವಿ, ಇಲ್ಲಾಂದ್ರೆ ಮತ್ತೆ ಹೊಳ್ಳಿ ತೆಗೆದು ಅಲ್ಲೇ ಹಾಕ್ಬಿಟ್ಟಿರ್ತೀವಿ. ಇದು ಒಂದು ಪಾತ್ರೆ ತೊಳೆದಿಡುವಂಥ ಇದು ಟಬ್ ಅದು. ಇದೊಂದು ನೆಲ ಎಲ್ಲ ಒರ್ಸಕ್ಕೆ ಏನರ ಕಿಟಕಿದು ಒರ್ಸಕ್ಕೆ ಬೇಕಂತ ಇದೊಂದು ಬಕೆಟ್ ಇಟ್ಕೊಂಡೀನಿ. ಉಳ್ಕಿದ್ದೆಲ್ಲ ತೆಗೆದ ಮ್ಯಾಲಿಟ್ಟೀನಿ. ಇದು ಲಾಕ್ ಮಾಡಿಬಿಟ್ಟಾರ ಓನರ. ಇದೊಂದು ಮತ್ತು ಆ ಕಡೆ ಒಂದು ಐತಿ. ಅದು ನಾವೇನು ಅವನ್ನ ಡೈಲಿ ತೆಗಿಯೋದಿಲ್ಲ, ಏನಾರ ಕೆಲಸ ಇತ್ತಂದ್ರೆ ಅಷ್ಟೇ ತೆಗ್ದಿರ್ತೀವಿ. ಆಮೇಲೆ ಬಟ್ಟೆ ಎಲ್ಲ ಒಣಗಕ್ಕೆ ನೋಡ್ರಿ, ಇಲ್ಲೇ ಹಗ್ಗನೂ ಕಟ್ಕೊಂಡೀನಿ. ನಾಲ್ಕು ಹಗ್ಗ ಕಟ್ಟಿದ್ದೀನಿ. ಎಷ್ಟು ಬೇಕಾದ ಅಷ್ಟು ಬಟ್ಟೆನ ನಾವಿಲ್ಲಿ ಹಾಕ್ಕೋಬೋದು. ಇದಿಷ್ಟು ಹಾಲ್ ಆಯಿತು. ಹಾಲಿಂದ ಹಿಂಗೆ ಒಂಚೂರು ಮುಂದೆ ಹೋದ್ಮೇಲೆ ಇಲ್ಲೇ ನೋಡ್ರಿ ಸೈಡ್ಗೆ ಇದೊಂದು ವಾಷಿಂಗ್ ಮಿಷಿನ್ ಎಲ್ ಜಿದು ಇಟ್ಕೊಂಡೀನಿ. ಆಮೇಲೆ ಇದು ವರ್ಲ್ಪೂಲ ಫ್ರಿಜ್ ಇಟ್ಕೊಂಡೀನಿ. ಇದು ಈ ಮನೆಗೆ ಬಂದಮೇಲೆ ತೊಗೊಂಡೇನಿ ನಾನು, ಮುಂಚೆ ಇರಲಿಲ್ಲ ನನ್ನ ಹತ್ರ ಫ್ರಿಜ್ಜು, ಸಿಂಗಲ್ ಡೋರು. ಇದ್ರ ಮೇಲೆ ಒಂದಷ್ಟು ಐಟಮ್ಸ್ ಇಟ್ಕೊಂಡೀನಿ ನೋಡ್ರಿ. ಇದ್ರೊಳಗೆ ಏನೇನೋ ಒಂದಷ್ಟು ಐಟಮ್ಸ್ ಎಲ್ಲ ಹಾಕಿ ಇಟ್ಕೊಂಡೀನಿ. ಇಲ್ಲಿ ಫ್ರಿಜ್ ಕವರ್ ಅವ, ತೊಳೆದ ಒರೆಸಿ ಹಿಂಗೆ ಇಟ್ಕೊಂಡಿರ್ತೀನಿ. ನಂಗೆ ತರಕಾರಿ ಎಲ್ಲ ಹಾಕುವಾಗ ಬೇಕಾದರೆ ಇಲ್ಲಿಂದ ಒಂದು ತೊಗೊಂಡು ತರಕಾರಿ ಹಾಕಿ ಫ್ರಿಜ್ ಒಳಗೆ ಇಟ್ಕೊಂಡಿರ್ತೀನಿ. ಇಲ್ಲಿಂದ ಹಿಂಗೆ ಇಲ್ಲಿ ಒಳಗೆ ಬಂದ ತಕ್ಷಣ ಲೆಫ್ಟ್ ಸೈಡು ನೋಡ್ರಿ ಪೂಜಾ ರೂಮ್ ಐತಿ ನೋಡ್ರಿ. ಇಲ್ಲೇ ಎರಡು ಮನಿ ಪ್ಲ್ಯಾಂಟ್ನ ಇಟ್ಕೊಂಡೀನಿ. ಅದಕ್ಕೆ ದಾರ ಕಟ್ಟಿ ಮ್ಯಾಲೆ ನೋಡ್ರಿ ಎರಡು ಅಲ್ಲಿ ಮೊಳೆ ಇದ್ದು ಅದಕ್ಕೆ ಕಟ್ಟಿದ್ದೀನಿ ಬೆಳೀಲಿ ಅದಂಥೇಳಿ. ನಮ್ಮ ಮನೆಯವರು ಪೂಜೆ ಮಾಡಿ ಹೋಗಿದ್ದಾರೆ. ಇಲ್ಲೊಂದು ಮ್ಯಾಟ್ ಹಾಕೊಂಡೀನಿ ನೋಡ್ರಿ ಕುಂತ ಪೂಜೆ ಮಾಡಕ್ಕಂಥೇಳಿ. ಪೂಜಾ ರೂಮ್ ಟೂರ್ ಒಳಗೆಲ್ಲ ನೋಡಿರ್ತಾರೆ. ಇವಾಗ ಹಂಗೆ ಒಂದು ಸರಿ ನೋಡ್ಕೊಂಡು ಬರ್ರಿ ಪೂಜಾ ರೂಮ್ನ ನೋಡ್ರಿ.
ಆಮೇಲೆ ಈ ಕಡೆ ಇದು ಅಡುಗೆ ಮನೆ. ಅಡುಗೆ ಮನೆಯೂ ಭಾಳ ಸಣ್ಣದೇನಿಲ್ಲ, ದೊಡ್ಡದಾಗೇನೆ ಐತಿ. ಇಲ್ಲಿ ಫಸ್ಟ್ ಕುಡಿಯೋ ನೀರಿಂದ ಒಂದು ಕ್ಯಾನ್ ಇಟ್ಕೊಂಡೀನಿ. ನಾನು ಕಿಚನ್ ಟೂರ್ ಮಾಡಿದ್ದೇನೆ, ನೀವು ಒಂದ್ಸರಿ ಹೋಗಿ ಅಲ್ಲಿ ಚೆಕ್ ಮಾಡ್ಬೋದು. ಇವಾಗ ಡೀಟೇಲಾಗಿ ಏನು ತೋರಿಸಲ್ಲ ನಾನು, ಹಂಗೆ ಮೇಲೆ ಮೇಲೆ ತೋರಿಸ್ತೀನಿ. ಈ ಕಡೆ ನೋಡಿರಿ, ಇಲ್ಲಿ ತಟ್ಟೆ ಸ್ಟ್ಯಾಂಡ್ ಇಟ್ಕೊಂಡೀನಿ. ಬೇರೆ ಕಡೆ ಅದನ್ನು ಹಾಕೋಕ್ಕೆ ಜಾಗ ಇಲ್ಲ, ಹಾಗಾಗಿ ಅಲ್ಲೇನೆ ಹಾಕಿದ್ದೀನಿ. ಪಾತ್ರೆ ತೊಳೆದಿದ್ದು ನಾವು ಅಲ್ಲೇ ಜೋಡಿಸಿದ್ವಿ ಅಂದ್ರೆ ನೀರಲ್ಲೇ ಸಿಂಕ್ ಒಳಗೆ ಬೀಳ್ತಾವೆ, ಹಾಗಾಗಿ ಅದೊಂದು ಅಲ್ಲಿ ಫಿಕ್ಸ್ ಮಾಡ್ಕೊಂಡೀನಿ. ಈ ಕಡೆ ನೋಡಿರಿ, ನನಗೆ ಹೆಂಗೆ ಬೇಕಲ್ಲ ಹಂಗೆ ಕಿಚನ್ನ ನಾನು ಡೆಕೋರೇಟ್ ಮಾಡ್ಕೊಂಡಿದ್ದೀನಿ. ನಾನು ಇವಾಗ ಏನಿಲ್ಲಿ ಡೆಕೋರೇಟ್ ಮಾಡೋಕ್ಕೆಲ್ಲ ಐಟಮ್ಸ್ ತರಿಸ್ಕೊಂಡಿಲ್ಲ, ಇವನ್ನೆಲ್ಲನೂ ನಾನು ಮೀಶೋಯಿಂದನೇ ತರಿಸ್ಕೊಂಡೇನಿ ನೋಡಿರಿ. ನೋಡಿರಿ, ಈ ರೀತಿ ಜೋಡಿಸ್ಕೊಂಡೇನಿ. ಇಲ್ಲಿ ಹುಣಸೆಹಣ್ಣು, ಉಪ್ಪು, ಆಮೇಲೆ ಮಸಾಲೆ ಡಬ್ಬಿ, ಎಣ್ಣೆ, ಸ್ಪೂನು, ಚಾಕು, ಕುಟಾಣಿ, ಎಣ್ಣೆ ಇಂಥವೆಲ್ಲ ನಾನು ಇಲ್ಲಿ ಇಟ್ಕೊಂಡೀನಿ. ಆಮೇಲೆ ಇದು ಒಂದು ಗ್ಯಾಸು, ಇಲ್ಲೊಂದು ವಿಂಡೋ ಐತೆ ನೋಡಿರಿ. ವಿಂಡೋಕ್ಕೂ ಅಷ್ಟೇ ಇದು ಎಕ್ಸ್ಟ್ರಾ ಆಗಿ ಉಳಿದಿರುವಂಥ ಮ್ಯಾಟ್ನ, ಗ್ರೀನ್ ಮ್ಯಾಟ್ನ ಕಟ್ ಮಾಡಿ ನಾನು ಅಲ್ಲಿ ಹಾಕಿದ್ದೀನಿ. ಈ ಕಡೆ ಅಡುಗೆ ಮಾಡಿ ಇಟ್ಕೊಂಡಿರುವಂಥ ಪಾತ್ರೆಗಳನ್ನೆಲ್ಲ ಇಟ್ಕೊಂಡೀನಿ. ಇಲ್ಲೇ ಎಲ್ಲ ಮಸಾಲೆ ಐಟಮ್ಸ್ ನೋಡಿರಿ, ಅವನು ಮೀಶೋಯಿಂದ ತರಿಸಿ ನಾನಲ್ಲಿ ಸ್ಟಿಕ್ ಮಾಡಿ ಅದರೊಳಗೆಲ್ಲ ಮಸಾಲೆ ಐಟಮ್ಸ್ನ ಇಟ್ಟೇನಿ, ಕೈಗೆ ಬೇಗ ಸಿಗ್ತಾವಂಥೇಳಿ. ಈ ಕಡೆ ಎಲ್ಲ ಸೌಟು ಅಂಥವೆಲ್ಲ ಈ ಕಡೆ ಹಾಕ್ಕೊಂಡೇನಿ. ಇಲ್ಲಿ ಸಕ್ಕರೆ, ಟೀ ಪೌಡ್ರು, ಉದ್ದಿನಬೇಳೆ ಇಂಥವೆಲ್ಲ ನಾನು ಇಲ್ಲಿ ನನಗೆ ಡೈಲಿ ಯೂಸ್ ಮಾಡೋಕ್ಕೆ ಇಲ್ಲಿ ಇಟ್ಕೊಂಡೇನಿ. ಮತ್ತು ಎಕ್ಸ್ಟ್ರಾ ಆಗಿದ್ದೆಲ್ಲ ತಳಗ ಡಬ್ಬಿ ಒಳಗೆ ಇಟ್ಕೊಂಡಿರ್ತೇನೆ. ಅವೆರಡು ಮಡಿಕೆ ನಾನು ಊರಿಂದ ತೊಗೊಂಡು ಬಂದಿದ್ನಿ, ಅದರೊಳಗೆ ಒಂದಷ್ಟು ಸರಿ ಅಡುಗೆನೂ ಮಾಡಿ ತೋರಿಸಿದ್ದೇನೆ ನಾನು. ಆಮೇಲೆ ಹಾಟ್ ಬಾಕ್ಸು, ಇಡ್ಲಿ ಪಾತ್ರೆ, ಒಂದು ತುರಿಯೋ ಮನೆ ಇಷ್ಟು ಇಟ್ಕೊಂಡೀನಿ. ಈ ಕಡೆ ಮೇಲ್ಗಡೆ ಬೇಡವಾಗಿರೋ ಐಟಮ್ಸ್ ಎಲ್ಲ ಇಟ್ಕೊಂಡೇನಿ ನೋಡಿರಿ. ಒಂದು ಬೆಡ್ ಐತೆ ನಮ್ದು ಸಿಂಗಲ್ ಕೋಟ, ಅದನ್ನು ನಾನು ಮೇಲೆ ಎತ್ತಿಟ್ಟು ಒಂದಷ್ಟು ಬುಕ್ಸು, ಹಳೆ ಪಾತ್ರೆ ಅವೆಲ್ಲ ಎಲ್ಲ ಇದ್ದು ಅವನ್ನೆಲ್ಲ ನಾನು ಇಲ್ಲಿ ಇಟ್ಕೊಳಕ್ಕೆ ಜಾಗ ಇಲ್ಲ ಅಂಥೇಳಿ ಎಲ್ಲನೂ ಮೇಲೆ ತೆಗೆದಿಟ್ಬಿಟ್ಟೇನಿ. ಇಲ್ಲಿ ಡೈಲಿ ಅಂತೂ ಚಪಾತಿ ಮಾಡೇ ಮಾಡ್ತೇನೆ ನಾನು, ಅದಕ್ಕಾಗಿ ದೋಸೆ ತವ ಬೇಕಂತೇಳಿ ಅದನ್ನು ಇಲ್ಲೇನ ಒಂದು ಹುಕ್ ಅಂಟಿಸಿ ಇಲ್ಲೇ ಹಾಕ್ಕೊಂಡೇನಿ. ಅದು ಮೊರನೂ ಅಷ್ಟೇ, ಅದನ್ನು ಇಡಕ್ಕೆ ಬೇರೆ ಕಡೆ ಜಾಗ ಇರಲಿಲ್ಲ, ಅದಕ್ಕಾಗಿ ಎರಡನ್ನೂ ಸ್ಟಿಕ್ ಮಾಡಿ ಇಲ್ಲೇ ಹಾಕಿದ್ದೇನೆ ನೋಡಿರಿ. ಹಂಗೆ ಇಲ್ಲಿ ಕೆಳಗಡೆ ಇಲ್ಲಿನೂ ಅಷ್ಟೆ ಒಂದಷ್ಟು ಡಬ್ಬಿಗಳು ಇಟ್ಕೊಂಡೀನಿ. ಎಲ್ಲದರೊಳಗೂ ಎಲ್ಲ ಗ್ರೋಸರಿ ಎಲ್ಲ ಫಿಲ್ ಮಾಡಿ ಇಟ್ಟೇನಿ. ಅಲ್ಲಿ ಕೆಳಗಡೆ ಮಿಕ್ಸಿ ಇಟ್ಕೊಂಡೀನಿ. ಈ ಬ್ಯಾಸ್ಕೆಟ್ ಒಳಗೆಲ್ಲಾನು ಡಬ್ಬಾನೇ ಅದಾವು, ಖಾಲಿ ಡಬ್ಬಗಳೆಲ್ಲ. ಈ ಕಡೆ ಎಲ್ಲ ಬಾಣಲಿ, ಪಾತ್ರೆ, ಕುಕ್ಕರು, ದೋಸೆ ತವ, ಪಡ್ಡು ತವ, ಹಾಲಿನ ಪಾತ್ರೆ ಅಂಥವೆಲ್ಲ ಇಲ್ಲಿ ಇಟ್ಕೊಂಡೀನಿ.
ಈ ಕಡೆ ಎಲ್ಲ ಗ್ರಾಸರಿ ನೋಡ್ರಿ. ಮೊನ್ನೆ ಒಂದು ವಿಡಿಯೋದೊಳಗೆ ನಾನು ತೋರಿಸಿದ್ನಿ, ಎಲ್ಲನೂ ಫಿಲ್ ಮಾಡಿಟ್ಟನಿ. ಈ ಡಬ್ಬಿ ಒಂದು ಖಾಲಿ ಆಗೈತಿ, ಅದ್ರೊಳಗೆ ಉಂಡಿದ್ದು ಉಂಡೆ ಎಲ್ಲ ಖಾಲಿ ಆಗ್ಯಾವು. ಇವಾಗ ಅಲ್ಲಿ ಹೊರಗೇನು ತೋರಿಸಿನಿಲ್ಲ ಅಕ್ಕಿ, ಅವ್ನು ತಂದ ಇದ್ರೊಳಗೆ ಹಾಕ್ಬೇಕಂತೇಳಿ ಇದನ್ನು ತಂದು ಇಲ್ಲಿ ಇಟ್ಟನಿ. ಇಷ್ಟು ನೋಡ್ರಿ, ಇದ್ರ ತುಂಬ ಎಲ್ಲ ಬರೀ ಗ್ರಾಸ್ರಿನೇ ಇಟ್ಕೊಂಡಿನಿ. ಆಮೇಲೆ ಇಲ್ಲೊಂದು ಡಸ್ಟ್ಬಿನ್ ಇಟ್ಕೊಂಡಿನಿ. ಇಲ್ಲಿ ಎರಡು ಮ್ಯಾಟ್ ಹಾಕಿದ್ದೀನಿ ನೋಡ್ರಿ. ಇದು ಇಷ್ಟ ಅಡುಗೆ ಮನೆ ಐತಿ. ನನಗೆ ಬೇಕಾದಂಗೆ ನಾನು ಜೋಡಿಸ್ಕೊಂಡೀನಿ. ಅಡುಗೆ ಮನೆಯಿಂದ ಈ ಕಡೆ ಬಂದ್ರೆ ನನ್ನ ಮಗಳು ಗೋಡೆ ಮೇಲೆಲ್ಲ ನೋಡ್ರಿ ಬರೋದೇ ಎಲ್ಲ ಗಲೀಜು ಮಾಡಿಬಿಟ್ಟಳು. ಮಕ್ಕಳಿರೋ ಮನೇಲಿ ಇದೆಲ್ಲ ಕಾಮನ್ನು. ಇವಾಗ ಇಲ್ಲಿ ಒಂದು ಸಿಂಕ್ ಐತಿ. ಇಲ್ಲಿ ಒಂದು ಮನಿ ಪ್ಲ್ಯಾಂಟ್ ಇಟ್ಕೊಂಡೀನಿ. ಇಲ್ಲಿ ಇದ್ದಿದ್ದು ಒಂದು ಹ್ಯಾಂಡ್ ವಾಶ್ ನಮ್ಮ ಮನೆಯವ್ರು ತೊಗೊಂಡೋಗಿ ಅಲ್ಲಿ ಒಳಗಿಟ್ಟಾರ. ಒಂದು ಹ್ಯಾಂಡ್ ವಾಶ್ ಡಬ್ಬಿನೂ ಇಟ್ಟಿರ್ತೇನೆ ನಾ ಇಲ್ಲೇ. ಇಲ್ಲಿ ಒಂದು ಮಿರರ್ ಹಾಕಿದ್ದೇವೆ ನೋಡ್ರಿ, ಮುಖ ಎಲ್ಲ ತೊಳ್ಕೊಳಕ್ಕೆ ಬ್ರಷ್ ಮಾಡೋಕೆ ಬರ್ತೈತೆ ಅಂತೇಳಿ. ಅದಕ್ಕೆ ಒಂದು ಎಕ್ಸ್ಟ್ರಾ ಇದು ಪ್ಲ್ಯಾಂಟದ ಒಂದು ಇದು ಬಳ್ಳಿ ಇತ್ತು, ಅದು ಎಕ್ಸ್ಟ್ರಾ ಐತ್ಲ ಅಂಥೇಳಿ ಅದನ್ನೊಂದು ಮಿರರ್ಗೆ ಹಾಕಿದ್ದೀನಿ. ಈ ಕಡೆ ಇದು ಬಾತ್ರೂಮ್ ನೋಡ್ರಿ. ಇಲ್ಲಿ ಬೆಡ್ರೂಮು. ಬೆಡ್ರೂಮಲ್ಲಿ ನಾವೇನು ಬೆಡ್ಡೆಲ್ಲ ಏನೂ ಹಾಕಿಲ್ಲ, ಯಾಕಂದ್ರೆ ಬೆಡ್ ಇಲ್ಲ ನಮ್ಮ ಮನ್ಯಾಗ. ನಾವು ಏನು ಹಾಸಿಗೆ ಗಾದಿ ಇರ್ತಾವಲ್ಲ ಅವನ್ನ ಇಲ್ಲಿ ಹಾಸ್ಕೊಂಡು ಮಲಗಿರ್ತೀವಿ. ಬೆಡ್ಡನ್ನು ತೊಗೋಬೇಕು ಅನ್ಕೊಳಕತ್ತೀವಿ, ನೋಡೋಣಂತ ತೊಗೊಂಡೆ ಅಂದ್ರೆ ನಾನು ಶೇರ್ ಮಾಡ್ಕೋತೀನಿ ನಿಮ್ಮ ಜೋಡಿ. ಇದೊಂದೊಂದು ಟ್ರೈಪಾಡು. ಇಲ್ಲಿ ಎರಡು ಕಿಟಕಿ ಅದಾವೆ ನೋಡ್ರಿ, ಇದೊಂದು ಕಿಟಕಿ ಮತ್ತು ಆ ಕಡೆ ಒಂದು ಕಿಟಕಿ. ನಮ್ಮದು ಬೆಡ್ರೂಮ ಸ್ವಲ್ಪ ದೊಡ್ಡದಾಗೇನ ಐತಿ. ಈ ಕಡೆ ಬಂದ್ರೆ ಇಲ್ಲೆಲ್ಲ ಸಾನ್ವಿ ಬಟ್ಟೆ ಇಟ್ಕೊಂಡೆ ನಾನು. ಎರಡು ಡ್ರಾಯರ ಮೀಶೋಯಿಂದ ತರಿಸಿದ್ದೀನಿ. ಈ ಕಡೆ ಒಂದು ಸೈಡೆಲ್ಲ ನೋಡ್ರಿ ಸಾನ್ವಿ ಬಟ್ಟೆ ಇಟ್ಟೇನಿ. ಇಲ್ಲಿ ಬಾಚನ್ಕೆ ಪೌಡ್ರು ಅಂಥದ್ದೆಲ್ಲ ಇಲ್ಲಿ ಇಟ್ಕೊಂಡೇನಿ ಈ ಡ್ರಾಯರ್ ಒಳಗೆ. ಆಮೇಲೆ ಕೆಳಗಡೆ ನೋಡ್ತಿರ್ಬೋದು, ನಾನು ಅದಾದ ಪಿಕ್ಚರ್ ಬರೆದ್ಬಿಟ್ಟೇನಿ. ಯಾಕಂತಂದ್ರೆ ಸಾನ್ವಿಗೆ ಇವಾಗ ಹೋಗಿ ತೊಗೊಂಡು ಬಾರಮ್ಮ ಅಂತಂದ್ರೆ ಆಕಿ ಬಟ್ಟೆ ತೊಗೊಂಡು ಬಂದಿರಬೇಕು. ಹಾಗಾಗಿ ನಾನು ಅದಾದ ಪಿಕ್ಚರ್ ಬರೆದ್ಬಿಟ್ಟೇನಿ. ಪ್ಯಾಂಟು, ಫ್ರಾಕು, ಟೀ ಶರ್ಟು ಮತ್ತು ಚಡ್ಡಿ ಇಷ್ಟೆಲ್ಲ ಬರ್ದೇನೆ ನೋಡ್ರಿ. ಆಕಿಗೆ ಈಸಿಯಾಗಿ ಗೊತ್ತಾಗ್ಬಿಡ್ತೈತಿ ಯಾವ್ದ್ರೊಳಗೆ ಯಾವ ಬಟ್ಟೆ ಅದಾವ ಅಂತೇಳಿ. ಮತ್ತು ನನಗೂ ಅಷ್ಟೇ ಇಡುವಾಗ ತೆಗಿಯಾಗ ಕನ್ಫ್ಯೂಸ್ ಆಗೋದಿಲ್ಲ. ಡೈರೆಕ್ಟಾಗಿ ಅದಾದ್ರೊಳಗೆ ಅದಾದ ಬಟ್ಟೆ ಇಟ್ಟಿರ್ತೇನೆ ನಾನು, ಅವನ್ನ ತೊಗೊಂಡು ತೊಗೊಂಡ್ಬಿಡ್ತೀವಿ. ಹಾಗಾಗಿ ಈ ರೀತಿ ನಾನು ಪಿಕ್ಚರ್ಸ್ನ ಡ್ರಾ ಮಾಡಿದ್ದೀನಿ. ಈ ಕಡೆ ಎಲ್ಲ ಇಲ್ಲಿ ಮೇಲೆ ಎಕ್ಸ್ಟ್ರಾ ಪೌಚ್ ಇವ, ಊರಿಗೆ ಹೋಗುವಾಗೆಲ್ಲ ಬೇಕಾಗ್ತಾವ ಅಂತೇಳಿ ಎಕ್ಸ್ಟ್ರಾ ಪೌಚ್ಗಳನ್ನೆಲ್ಲ ಇಲ್ಲಿ ಇಟ್ಕೊಂಡಿನಿ. ಈ ಕಡೆ ಎಲ್ಲ ಸಾನ್ವಿ ಸ್ಕೂಲಿಗೆ ತೊಗೊಂಡು ಹೋಗುವ ಕರ್ಚಿಫು, ನನ್ನ ಮತ್ತು ಕೈ ಒರೆಸು ಕರ್ಚಿಫ್ ಬಟ್ಟೆಗಳು, ಆಮೇಲೆ ವೆಟ್ ವೈಪ್ಸು ಅಂಥವೆಲ್ಲ ಇಲ್ಲಿ ಎರಡನೇ ಡ್ರಾಯರ್ಲಿ ಇಟ್ಕೊಂಡಿನಿ. ಇಲ್ಲೆಲ್ಲ ನೋಡ್ರಿ ಇವು ಬರೀ ಕ್ರೀಮು, ಬಾಡಿ ಲೋಷನು ಅಂಥವೆಲ್ಲ ಇದ್ರೊಳಗೆ ಇಟ್ಕೊಂಡಿನಿ.
ಇಲ್ಲಿ ಬಂದ್ರೆ ರಬ್ಬರ್ ಬ್ಯಾಂಡು, ಕ್ಲಿಪ್ಪು ಅಂಥವು ಇವು ಫುಲ್ ಎಲ್ಲ ರಬ್ಬರ್ ಬ್ಯಾಂಡು ಕ್ಲಿಪ್ ಅದಾವು. ಇಲ್ಲಿ ಕೆಳಗೆ ಬಂದ್ರೆ ಇದು ಜುವೆಲ್ರಿ ಮತ್ತು ಮೇಕಪ್ಪದು ನೋಡ್ರಿ. ಫುಲ್ಲ ಈ ರೀತಿ ಜೋಡಿಸ್ಕೊಂಡಿನಿ, ಎಲ್ಲ ಡಬ್ಬಿ ಒಳಗೆ ಹಾಕಿ ಹಿಂಗೆ ಜೋಡಿಸ್ಕೊಂಡಿನಿ ನೋಡ್ರಿ. ನಾವು ಇವನ್ನೇನು ಡೈಲಿ ಯೂಸ್ ಮಾಡೋಂಗಿಲ್ಲ, ಊರಿಗೆ ಹೋಗುವಾಗಷ್ಟೇ ತಗೊಂಡಿರ್ತೀನಿ. ಮತ್ತು ಸಾನ್ವಿಗೆ ಸ್ಕೂಲ್ ಒಳಗೆ ಏನಾದರೂ ಫಂಕ್ಷನ್ ಇದ್ರಷ್ಟೇ ಅವ್ನು ತೆಕ್ಕೊಂಡಿರ್ತೀನಿ. ಈ ರೀತಿ ಎರಡು ಡ್ರಾಯರ್ನ ತಂದು ಹಿಂಗೆ ಜೋಡಿಸ್ಕೊಂಡೇನಿ ನೋಡ್ರಿ. ಯಾಕಂದ್ರೆ ನಮ್ಮ ಮನ್ಯಾಗ ಜಾಸ್ತಿ ಡ್ರಾಯರ್ ಇಲ್ಲ, ಹಾಗಾಗಿ. ಇಲ್ಲಿ ಮೇಲ್ಗಡೆ ಸಾನ್ವಿ ಸ್ಕೂಲಿಂದ ಎರಡು ಸ್ಲಿಪ್ ಕೊಟ್ಟಿದ್ದರು. ಇದು ಒನ್ ಇಯರ್ದ ಎಲ್ಲ ಹಾಲಿಡೇಸ್ ಇವ. ಯಾಕಂದ್ರೆ ಪ್ರತಿ ಸರಿ ಅವರು ಹೇಳಂಗಿಲ್ಲ ನಮ್ಗೆ, ನಾಳೆ ಸ್ಕೂಲ್ ರಜಾ ಆತ ರಜಾ ರಜಾ ಆಯ್ತು ಅಂತೇಳಿ ಏನು ಹೇಳಂಗಿಲ್ಲ, ನಾವ ನೋಡಿ ತಿಳ್ಕೊಬೇಕು. ಹಾಗಾಗಿ ಇದೊಂದು ಎಲ್ಲಾರ ಕಳಿತಾನಂತೇಳಿ ಎರಡನ್ನೂ ಇಲ್ಲೇ ಸ್ಟಿಕ್ ಮಾಡ್ಕೊಂಡ್ಬಿಟ್ಟೇನಿ. ಇದು ಯೂನಿಫಾರ್ಮ್ ಯಾವ್ಯಾವ ಡೇ ಯಾವ್ಯಾವ್ದು ಕಲರ್ ಯೂನಿಫಾರ್ಮ್ ಹಾಕೋಬೇಕಂತೇಳಿ ಇದನ್ನು ಕೊಟ್ಬಿಟ್ಟಿರ್ತಾರೆ. ಎರಡನ್ನೂ ನಾನು ಇಲ್ಲೇ ಸ್ಟಿಕ್ ಮಾಡ್ಕೊಂಡೇನಿ ನೋಡ್ರಿ, ನನಗೆ ಈಸಿ ಆಗ್ತದೆ ಅಂಥೇಳಿ. ಇಲ್ಲೊಂದು ಸಾನ್ವಿದ ಚೇರ್ ಇಟ್ಟನಿ, ಅವು ಬಟ್ಟೆ ತೆಗೆದು ಇದ್ರೊಳಗೆ ಹಾಕಿಡಬೇಕು ಬ್ಯಾಗ್ ಒಳಗೆ. ನಾನು ಇವಾಗ ಸದ್ಯಕ್ಕಲ್ಲೇ ಇಟ್ಕೊಂಡಿನಿ. ಇಲ್ಲಿ ನಮ್ಮ ಮನೆಯವ್ರದ್ದೊಂದು ತಲೆ ಬಚ್ಕೊಳ್ಳೋದು, ಅವ್ರ ತಲೆ ಬಚ್ಕೊಂಡು ವಾಪಸ್ ಇಲ್ಲೇ ಹಾಕಿ ಹೋಗ್ತಾರೆ. ಇದು ರಿಂಗ್ ಬಂದು ನಾನು ಏನದು ಎಂಬ್ರಾಯ್ಡ್ರಿ ವರ್ಕ್ ಮಾಡಿರತ್ತಂತೇಳಿ ತೊಗೊಂಡು ಬಂದಿದ್ನಿ. ಮಾಡ್ಕೊಂಡು ಒಂದಷ್ಟು ಬ್ಲೌಸ್ಗಳಿಗೆ, ಅದ್ರ ಆಮೇಲಿಂದ ಆಗಲಿಲ್ಲ ನನಗೆ, ಹಾಗೆ ಇಟ್ಟೆನ ಅದನ್ನು. ಇದು ನೋಡಿರಿ, ಈ ಸಪ್ಲಿಮೆಂಟು ಮೊನ್ನೆ ನಾವು ಲಾಸ್ಟ್ ಟೈಮ್ ಚಿಕ್ಕಪೇಟೆಗೆ ಹೋದಾಗ ತೊಗೊಂಡು ಬಂದೇನಿ. ಸಾನ್ವಿಗೆ ಏನಾದರೂ ಫಂಕ್ಷನ್ ಎಲ್ಲ ಇದ್ದಾಗ ಹಾಕ್ಬೋದು ಮತ್ತು ನಾನು ಹಾಕೋಬೋದು ಅಂತೇಳಿ ತೊಗೊಂಡು ಬಂದೆ. ಈಗ ಸದ್ಯಕ್ಕೆ ಇಲ್ಲೇ ಇಟ್ಟೆ ನೋಡ್ರಿ ಇದನ್ನ. ಇಲ್ಲಿ ಒಂದು ಸಿಂಗಲ್ ವಾರ್ಡ್ರೋಬ್ ಐತಿ, ಹಾಗಾಗಿ ನಮಗೆ ಜಾಸ್ತಿ ಬಟ್ಟೆ ಎಲ್ಲ ಇಡೋಕೆ ಜಾಗ ಸಾಲ್ವತ್ತು. ಮೇಲ್ಗಡೆ ನೋಡ್ರಿ ಎಲ್ಲ ಇವೆಲ್ಲ ಹಾಸ್ಗಿನ ಇವ, ಇವೇನು ಚೀಲ ಕಟ್ಟಿಟ್ಟಿವಲ್ಲ ಇವಿಷ್ಟು ಹಾಸ್ಗಿ. ಆಮೇಲೆ ಇಲ್ಲಿ ಬ್ಯಾಗ್ ಇಟ್ಕೊಂಡೇವಲ್ರಿ, ಇವನ್ನೆಲ್ಲ ಊರಿಗೆ ಹೋಗುವಾಗಷ್ಟೇ ನಾವು ತಕ್ಕೋತೇವಿ, ಇಲ್ಲಾಂದ್ರೆ ಇಲ್ಲ. ಈ ದೊಡ್ಡ ಬ್ಯಾಗ್ ಏನು ಕಾಣತೈತಲ್ಲ ಬ್ಲ್ಯಾಕ್ ಕಲರ್, ಅದರೊಳಗಿನ್ನ ಎರಡು ಬ್ಯಾಗ್ ಅದಾವ ಅಂಥವನ್ನ ಮೂರು ಬ್ಯಾಗ್ನ ನಾವು ಈ ರೀತಿ ಹಾಕಿ ಇಟ್ಟೇವಿ. ಊರಿಗೆ ಹೋಗುವಾಗಷ್ಟೇ ತಕ್ಕೋತೇವಿ, ಇಲ್ಲಾಂದ್ರೆ ಇಲ್ಲ. ಇಲ್ಲಿ ಕೆಳಗಡೆ ಬಂದು ಆ ಬಾಸ್ಕೆಟ್ ಒಳಗೆಲ್ಲ ರೇಷನ್ ಅಕ್ಕಿ ಹಾಕಿಟ್ಟೇನಿ, ದೋಸೆ ಪಡ್ಡು ಮಾಡೋಕ್ಕಷ್ಟ ಯೂಸ್ ಮಾಡ್ಕೋತೀನಿ, ಹಾಗಾಗಿ ಬೇಕಾದಾಗ ತೆಕ್ಕೋತೀನಿ, ಇಲ್ಲಾಂದ್ರೆ ಇಲ್ಲ. ಇಲ್ಲಿ ಮೇಲ್ಗಡೆ ಏನು ಬಾಸ್ಕೆಟ್ ಕಾಣಿಸತ್ತಲ್ಲ, ಇದ್ರೊಳಗೆಲ್ಲ ನಂದು ಟೈಲರಿಂಗ್ ಬಟ್ಟೆ ನೋಡ್ರಿ ಅವೆಲ್ಲ ಲೈನಿಂಗು. ಆಮೇಲೆ ಬೇರೆಯವ್ರು ಹೊಲ್ಯಾಕೆ ಕೊಟ್ರೆ ನಾನು ತಂದು ಅಲ್ಲೇ ಇಡ್ತೀನಿ, ಯಾಕಂದ್ರೆ ಬೇರೆ ಕಡೆ ಇಟ್ಟ ಹೊಲಸೋದು ಆಗಿ ಮಿಸ್ ಆಕಾವ ಅಂಥೇಳಿ ಅಲ್ಲೇ ತಂದು ಇಟ್ಟಿರ್ತೇನೆ. ಹಾಗಾಗಿ ಅದಷ್ಟು ಫುಲ್ಲ ನಾನು ಬಟ್ಟೆಗಳು. ಆ ಬ್ಯಾಗು ಮೇಲ್ಗಡೆ ಇತ್ತು, ಅದನ್ನು ಮೊನ್ನೆ ಸಾನ್ವಿದೊಂದು ಸಪ್ಲಿಮೆಂಟ್ ಬೇಕಾಗಿತ್ತು ಆಕಿಗೆ ಸ್ಕೂಲಿಗೆ ಹಾಕಿ ಕಳ್ಸೋಕೆ. ಅವಾಗ ತೊಗೊಂಡು ಅದನ್ನು ವಾಪಸ್ ನನಗೆ ಇಡೋಕೆ ಬರಲಿಲ್ಲ ಅಂತ ಅಲ್ಲೇ ಇಟ್ಟನಿ. ನಮ್ಮ ಮನೆಯವ್ರಿಗೆ ಇಟ್ಕೊಡ್ರಿ ಅಂದ್ರೆ ಹ್ಞೂ ಅಂತಾರೆ, ಅವ್ರು ಇಡವರ. ಹಾಗಾಗಿ ಅದೊಂದು ಬ್ಯಾಗ ಕೆಳಗೈತಿ. ಇನ್ನು ಇದೊಂದು ಕಾರ್ಪೆಟು, ಚಳಿಗಾಲ ಇದ್ದಾಗ ನಾವು ಹಾಲೊಳಗೆ ಯಾವಾಗಲೂ ಫಿಕ್ಸ್ ಈ ಕಾರ್ಪೆಟ್ನ ಹಾಸ್ತೇವೆ. ಇವಾಗೇನು ಚಳಿ ಇಲ್ಲಲ್ಲ ಅಂಥೇಳಿ ಸುತ್ತಿ ಈ ರೀತಿ ಇಟ್ಬಿಟ್ಟೆ ನೋಡ್ರಿ. ಆಮೇಲೆ ಅಲ್ಲೇ ಸಾನ್ವಿದ ಲಾಸ್ಟ್ ಇಯರ್ ಬುಕ್ಸ್ ಎಲ್ಲ ಇಟ್ಟೆನಲ್ಲೇ. ಆಮೇಲೆ ಅವೆಲ್ಲ ಏನು ರೆಡ್ ಕಲರ್ ಕವರ್ ಕಾಣತ್ತಲ್ಲ, ಅದರೊಳಗೆಲ್ಲ ಪ್ಲಾಸ್ಟಿಕ್ ಕವರ್ ಇಟ್ಟೇನಿ ಕಸ ಹಾಕಕ್ಕೆ. ಇಲ್ಲಿ ಡೆಂಬಲ್ಸು, ಥ್ರೆಡ್ಮಿಲ್ಲು ಇದೆಲ್ಲ ನಮ್ಮ ಮನೆಯವ್ರದ್ದು ನೋಡ್ರಿ. ಅವರ ವಾಕಿಂಗ್ ಮಾಡ್ತಾರೆ, ಅವರಷ್ಟು ಯೂಸ್ ಮಾಡ್ತಾರೆ. ನಾನು ಯಾವಾಗಾದರೂ ವಾಕಿಂಗ್ ಮಾಡುವಾಗ ನಾನು ಥ್ರೆಡ್ಮಿಲ್ ಮೇಲೆ ವಾಕ್ ಮಾಡಿರ್ತೇನೆ, ಇಲ್ಲ ಅಂತಂದರೆ ಇಲ್ಲ. ಯಾಕಂದ್ರೆ ಮನೆ ಕೆಲಸಗಳ ಜೊತೆ ನನಗೆ ವಾಕಿಂಗ್ ಎಲ್ಲ ಮಾಡೋಕೆ ಟೈಮ್ ಸಿಗಂಗಿಲ್ಲ, ಹಾಗಾಗಿ ನಾನೇನು ಮಾಡಿರಂಗಿಲ್ಲ.
ಇದು ಬೆಡ್ರೂಮ ಇಷ್ಟ ಐತೆ ನೋಡ್ರಿ ನಮ್ದು. ನಾನು ನಮ್ಮ ಮನೆಯವ್ರಿಗೆ ಹೇಳತ್ತೀನಿ, ಬೆಡ್ ಒಂದು ಕೊಡಿಸ್ರಿ ಕೊಡಿಸ್ರಿ ಅಂತೇಳಿ. ತರುಣು ತರುಣು ಅನ್ನೋ ಥರ ಅದು ಯಾವಾಗ ಕೊಡಿಸ್ತಾರೋ ಗೊತ್ತಿಲ್ಲ. ಕೊಡ್ಸಿರಂದ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನಗೆ ಮದುವೆ ಒಳಗೆ ಕೊಟ್ಟಾರು ಬೆಡ್ಡ, ಆದ್ರೆ ನಾವಿಲ್ಲಿ ತೊಗೊಂಡು ಬಂದಿಲ್ಲ ಅದನ್ನು, ಅಲ್ಲಿ ನಮ್ಮ ಮನ್ಯಾಗ ಅರವಾಳಾಗಿಟ್ಟು ಬಂದೀವಿ. ನಾವು ಇಲ್ಲೊಂದು ಕಟ್ಟಿಗೆ ತೊಗೋಬೇಕನ್ನತ್ತೀವಿ, ತೊಗೊಂಡಾಗ ನಾನು ತೋರಿಸ್ತೇನೆ ನಿಮಗೆ. ಇಷ್ಟ ನೋಡ್ರಿ ನಮ್ಮ ಮನೆ. ನೋಡ್ರಿ ಈ ರೀತಿ ಜೋಡಿಸ್ಕೊಂಡೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೆ ಹೆಂಗಿತ್ತು ಅಂಥೇಳಿ. ನಮ್ಮ ಮನೆ ಹೆಂಗೆ ನನಗೆ ಹೆಂಗೆ ಸಾಧ್ಯ ಆಗ್ತತಿ, ಎಷ್ಟು ಸಾಧ್ಯ ಆಗ್ತತಿ ಅಷ್ಟನ್ನು ನಾನು ಕ್ಲೀನಾಗಿ ಇಟ್ಕೊಳಕ್ಕೆ ಟ್ರೈ ಮಾಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗುನಂತ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್.